ದಾಂಪತ್ಯ ಜೀವನದಲ್ಲಿ ಈ ಸೂತ್ರಗಳನ್ನು ಬಳಸಿದರೆ ಲೈಫು ಇನ್ನಷ್ಟು ಕಲರ್ಫುಲ್. ಮದುವೆಯಾದ ವ್ಯಕ್ತಿಗಳ ಅಭಿರುಚಿಗಳು, ಆಸಕ್ತಿಗಳು, ಆಯ್ಕೆಗಳು ಹಾಗೂ ಮನಸ್ಥಿತಿಗಳು ಭಿನ್ನವಾಗಿರುವಾಗ ಜೊತೆಯಾಗಿ ಬದುಕು ನಡೆಸುವುದು ಸುಲಭವಲ್ಲ. ಲವ್ ಮ್ಯಾರೇಜ್ ಆಗಿರಲಿ, ಅರೇಂಜ್ ಮ್ಯಾರೇಜ್ ಆಗಿರಲಿ, ಇಬ್ಬರಲ್ಲಿ ಹೊಂದಾಣಿಕೆ ಎನ್ನುವುದು ಬಹಳ ಮುಖ್ಯವಾಗಿರುತ್ತದೆ. ಸಂಬಂಧದಲ್ಲಿ ಹಾಗೆ ಕೂಡ. ಸಂಬಂಧ ಗಟ್ಟಿಯಾಗಿರಲು ಈ ರಹಸ್ಯಗಳನ್ನು ತಿಳಿದರೆ ಸಂಸಾರದ ಬಂಡಿಯು ಇನ್ನೂ ಸುಗಮವಾಗಿ ಸಾಗಲು ಸಾಧ್ಯವಾಗುತ್ತದೆ. ಮದುವೆಯ ನಂತರದಲ್ಲಿ ಗಂಡು ಹೆಣ್ಣಿನ ಜೀವನವು ಬದಲಾಗುತ್ತವೆ. ಸಂಸಾರದ ಬಂಡಿಯು ಸುಗಮವಾಗಿ ಸಾಗಬೇಕಾದರೆ ಪ್ರೀತಿಯ ಜೊತೆಗೆ ತಪ್ಪು ಒಪ್ಪುಗಳನ್ನು ಸಮಾನವಾಗಿ ಸ್ವೀಕರಿಸುವುದು ಬಹಳ ಮುಖ್ಯ. ಪರಸ್ಪರ ಪ್ರೀತಿ, ವಿಶ್ವಾಸ, ನಂಬಿಕೆ ಹಾಗೂ ಗೌರವ ಎನ್ನುವಂಥದ್ದು ಇರಬೇಕು. ಇಬ್ಬರು ಜೊತೆಯಾಗಿ ಕಷ್ಟ ಸುಖಗಳನ್ನು ಹಂಚಿಕೊಂಡು ಸಂಸಾರದ ಬಂಡಿಯನ್ನು ಸಾಗಿಸಬೇಕು. ಮದುವೆಯಾದ ಬಳಿಕ ನಾನು ಎನ್ನುವ, ನಾವು ಎನ್ನುವ ಭಾವ ಸಂಸಾರವು ಸರಾಗವಾಗಿ ಸಾಗುತ್ತವೆ. ಉತ್ತಮ ದಾಂಪತ್ಯ ಜೀವನಕ್ಕೆ ಸಲಹೆಗಳು. ಮೊದಲನೆಯದು, ಇಬ್ಬರ ನಡುವೆ ಪ್ರೀತಿ ಇರಲಿ. ಯಾವುದೇ ಸಂಬಂಧವಿರಲಿ ಯಾವುದೇ ಸಂಬಂಧವಿರಲಿ ಅಲ್ಲಿ ಪ್ರೀತಿ ಎನ್ನುವುದು ಬಹಳ ಮುಖ್ಯವಾಗಿರುತ್ತದೆ. ಇಬ್ಬರ ನಡುವೆ ಪ್ರೀತಿ ತುಂಬಿದ ಮಾತುಗಳು, ಸಿಹಿ ಮುತ್ತು, ಅಪ್ಪುಗೆ ಇರಲಿ. ಇಬ್ಬರೂ ಕೂಡ ಪ್ರೀತಿಯನ್ನು ತೋರ್ಪಡಿಸುವುದು ಸಂಬಂಧವನ್ನು ಗಟ್ಟಿಯಾಗಿಸುತ್ತವೆ. ಎರಡು, ಮುಕ್ತ ಸಂವಹನವಿರಲಿ. ಗಂಡ ಹೆಂಡರಿಬ್ಬರೂ ಕೂಡ ಮುಕ್ತ ಮಾತುಕತೆಯನ್ನು ನಡೆಸಬೇಕು. ತಮ್ಮಿಬ್ಬರ ಆಸೆ ಆಕಾಂಕ್ಷೆಗಳು, ಕನಸು, ಗುರಿಗಳನ್ನು ಪರಸ್ಪರ ಹಂಚಿಕೊಳ್ಳಬೇಕು. ಮುಕ್ತವಾಗಿ ಮಾತನಾಡಿದರೆ ಇಬ್ಬರ ನಡುವೆ ಯಾವುದೇ ಮೆ ಮುಚ್ಚುಮರೆ ಇರುವುದಿಲ್ಲ ಹಾಗೂ ರಿಲೇಷನ್ ಗ್ಯಾಪ್ ಕೂಡ ಬರುವುದಿಲ್ಲ. ಮೂರು, ಸಂಗಾತಿಯ ಕೆಲಸಗಳಿಗೆ ಇರಲಿ ಮೆಚ್ಚುಗೆ. ನಿಮ್ಮ ಸಂಗಾತಿಯು ಮಾಡಿರುವ ಕೆಲಸಗಳ ಬಗ್ಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸೋದನ್ನು ಮರಿಬೇಡಿ. ಒಬ್ಬರಿಗೊಬ್ಬರು ಮೆಚ್ಚುಗೆ ಸೂಚಿಸುವುದನ್ನು ಮರೆಯಬೇಡಿ. ಇದರಿಂದ ನಿಮ್ಮ ಸಂಗಾತಿಗೆ ನನಗಾಗಿ ನನ್ನ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಪ್ರೋತ್ಸಾಹಿಸಲು ಒಂದು ಜೀವ ಇದೆ ಎಂದೆನಿಸುತ್ತದೆ. ಒಂದು ಮೆಚ್ಚುಗೆಯಿಂದ ಆತ್ಮವಿಶ್ವಾಸವೂ ಹೆಚ್ಚಾಗುತ್ತದೆ. ನಾಲ್ಕು, ಇಬ್ಬರಲ್ಲೂ ಇರಬೇಕು ನಂಬಿಕೆ. ಸಂಗಾತಿಗಳ ನಡುವೆ ಪ್ರೀತಿಯ ಜೊತೆ ಜೊತೆಗೆ ನಂಬಿಕೆಯು ಬಹಳ ಮುಖ್ಯವಾಗಿರುತ್ತದೆ. ನಂಬಿಕೆ ಎನ್ನುವುದು ಸಂಬಂಧವನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗಲು ಸಹಕಾರಿಯಾಗುತ್ತದೆ. ಒಬ್ಬರಿಗೊಬ್ಬರು ಇನ್ನೊಬ್ಬರ ಮೇಲೆ ನಂಬಿಕೆ ಇದ್ದರೆ ಯಾವುದೇ ಸನ್ನಿವೇಶ ಬಂದರೂ ಇಬ್ಬರೂ ಒಬ್ಬರನ್ನೊಬ್ಬರು ಬಿಟ್ಟುಕೊಡಬಾರದು. ಸಂಬಂಧದಲ್ಲಿ ಇಬ್ಬರೂ ನಿಷ್ಠಾವಂತರಾಗಿದ್ದರೂ ಒಬ್ಬರ ನಂಬಿಕೆಯನ್ನು ಇನ್ನೊಬ್ಬರು ಉಳಿಸಿಕೊಳ್ಳಬೇಕು. ಐದು, ಹಣಕಾಸಿನ ವಿಚಾರ ಮುಚ್ಚಿಡಬೇಡಿ. ಅರೇಂಜ್ ಮ್ಯಾರೇಜ್ ಆಗಿರಲಿ ಅಥವಾ ಲವ್ ಮ್ಯಾರೇಜ್ ಆಗಿರಲಿ, ಮುಂದಿನ ಬದುಕಿಗಾಗಿ ಉಳಿತಾಯ ಮಾಡುವುದು ಮುಖ್ಯ. ಇಬ್ಬರೂ ಕೂಡ ಮನೆ ಖರ್ಚು ವೆಚ್ಚಗಳನ್ನು ತೂಗಿಸಿಕೊಂಡು ಹಣಕಾಸು ನಿರ್ವಹಣೆಯನ್ನು ಮಾಡುವ ಬಗ್ಗೆ ಚರ್ಚಿಸಿ ಹಣಕಾಸಿಗೆ ಸಂಬಂಧಪಟ್ಟಂತೆ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದಾದರೂ ಪರಸ್ಪರರು ಚರ್ಚಿಸಿ ನಿರ್ಧಾರವನ್ನು ತೆಗೆದುಕೊಳ್ಳಿ.
ಆರು. ಮನೆಯ ಕೆಲಸಗಳಲ್ಲಿ ಹಂಚಿಕೆ. ಸಂಗಾತಿಗಳಲ್ಲಿ ಇಬ್ಬರೂ ಕೂಡ ದುಡಿ ದುಡಿಯುವವರಾಗಿದ್ದರೆ ಮನೆಯ ಕೆಲಸಗಳನ್ನು ಹಂಚಿಕೊಂಡು ಒಳ್ಳೆಯದು. ಇದರಿಂದ ನಿಮ್ಮ ಸಂಗಾತಿ ಹೊರೆಯನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿದಂತೆ ಆಗುತ್ತದೆ. ಮನೆಯ ಕೆಲಸದಲ್ಲಿ ಹಂಚಿಕೆ ಮಾಡಿಕೊಳ್ಳುವುದರಿಂದ ಇಬ್ಬರ ನಡುವೆ ಹೊಂದಾಣಿಕೆಯೂ ಬೆಳೆಯುತ್ತದೆ. ಏಳು. ಸಂಗಾತಿಗಾಗಿ ಸಮಯ ಮೀಸಲು. ನಿಮ್ಮ ಸಾಂಸಾರಿಕ ಜೀವನವು ಸುಖವಾಗಿರಬೇಕಾದರೆ ಸಂಗಾತಿಯ ಜೊತೆಗೆ ಸ್ವಲ್ಪ ಸಮಯ ಕಳೆಯಿರಿ. ಕೆಲಸದಲ್ಲಿ ಎಷ್ಟೇ ಬ್ಯುಸಿ ಇದ್ದರೂ ದಿನದಲ್ಲಿ ಸ್ವಲ್ಪ ಸಮಯವಾದರೂ ಸಂಗಾತಿಯೊಂದಿಗೆ ಇದು ಆರಾಮವಾಗಿರ ಆರಾಮದಾಯಕವಾಗಿ ಮಾತನಾಡಿಕೊಳ್ಳಿ. ಸಂಗಾತಿಯ ಕುಟುಂಬದವರ ಮೇಲೆ ಪ್ರೀತಿ ಇರಲಿ. ಮದುವೆಯಾದ ಬಳಿಕ ಸಂಗಾತಿಗಳು ತಮ್ಮ ತಮ್ಮ ಬದುಕನ್ನು ನೋಡಿಕೊಂಡರೆ ಸಾಲದು, ಸಂಗಾತಿಗಳು ಕುಟುಂಬದವರ ಜೊತೆಗೂ ಪ್ರೀತಿ ವಿಶ್ವಾಸದಿಂದ ನಡೆದುಕೊಳ್ಳಬೇಕಾಗುತ್ತದೆ. ಸಂಗಾತಿಗಳಿಬ್ಬರೂ ದುಡಿಯುವವರಾಗಿದ್ದರೆ, ಪಟ್ಟಣದಲ್ಲಿ ವಾಸಿಸುತ್ತಿದ್ದರೆ ಈ ವೇಳೆಯಲ್ಲಿ ಒಬ್ಬರು ಇನ್ನೊಬ್ಬರ ಕುಟುಂಬದವರ ಜೊತೆ ಕರೆ ಮಾಡಿ ಯೋಗಕ್ಷೇಮಗಳನ್ನು ವಿಚಾರಿಸುವುದು ಹಾಗೂ ಅತ್ತೆ ಮಾವಂದಿರ ಜವಾಬ್ದಾರಿಗಳನ್ನು ಹೊತ್ತುಕೊಳ್ಳುವುದು, ಸಂಗಾತಿಯ ತಂದೆ ತಾಯಿಯನ್ನು ತನ್ನ ತಂದೆ ತಾಯಿಯಂತೆ ನೋಡಿಕೊಳ್ಳುವುದು ಸಂಗಾತಿಗಳ ನಡುವಿನ ಪ್ರೀತಿಯನ್ನು ಗಟ್ಟಿಗೊಳಿಸುತ್ತದೆ. ಒಂಬತ್ತು. ವಿಷಯಗಳನ್ನು ಮುಚ್ಚಿಡಬೇಡಿ. ಇಬ್ಬರ ಬದುಕಿನ ವಿಷಯಗಳನ್ನು ಯಾವುದೇ ಕಾರಣಕ್ಕೂ ಹಳೆಯ ವಿಚಾರಗಳು ಏನೇ ಇರಲಿ, ಆದರೆ ಇದನ್ನು ಸಮಯ ಬಂದಾಗ ಸರಿ ಎನಿಸಿದರೆ ಹಂಚಿಕೊಳ್ಳಿ. ಕೆಲವು ವಿಚಾರಗಳನ್ನು ಸಂಗಾತಿಯಿಂದ ಮುಚ್ಚಿಡುವುದರಿಂದ ಸಂಬಂಧಗಳು ಮುರಿಯಬಹುದು. ಹೀಗಾಗಿ ಸಂಗಾತಿಗಳ ನಡುವೆ ಮುಚ್ಚುಮರೆಯು ಒಳ್ಳೆಯದಲ್ಲ. ಹೀಗಾದಾಗ ಸುಳ್ಳಿಗೂ ಕೂಡ ದಾರಿ ಮಾಡಿಕೊಟ್ಟಂತೆ ಆಗುತ್ತದೆ. ಮುಂದಿನದು ಹತ್ತು. ತಪ್ಪು ಒಪ್ಪುಗಳು ಇರಲಿ. ದಾಂಪತ್ಯದಲ್ಲಿ ಎಷ್ಟೇ ಸರಿ ತಪ್ಪುಗಳು, ಸಂಗಾತಿಗಳಿಬ್ಬರು ಸಣ್ಣ ಪುಟ್ಟ ಮುನಿಸುಗಳು, ಜಗಳಗಳು ಸರ್ವೇ ಸಾಮಾನ್ಯ. ಇಬ್ಬರ ನಡುವೆ ವಾದಗಳು ಆದಾಗ ತಪ್ಪಿದ್ದರೆ ಕ್ಷಮೆ ಕೇಳುವುದು ಒಳ್ಳೆಯದು. ಸಂಬಂಧವನ್ನು ಮುರಿಯುವಷ್ಟರ ಮಟ್ಟಿಗೆ ವಾದವನ್ನು ತೆಗೆದುಕೊಂಡು ಹೋಗಬೇಡಿ. ಸಂಗಾತಿಯು ಕ್ಷಮೆ ಕೇಳಿದರೆ ಕ್ಷಮಿಸುವ ಮನೋಭಾವವನ್ನು ಬೆಳೆಸಿಕೊಳ್ಳಿ. ಈ ಎಲ್ಲ ಸಲಹೆಗಳನ್ನು ಸಂಸಾರದಲ್ಲಿ ಅಳವಡಿಸಿಕೊಂಡರೆ ಸಂಸಾರವು ಸುಖವಾಗು ಸುಖಸಾಗರವಾಗುವುದರಲ್ಲಿ ಅನುಮಾನವಿಲ್ಲ. ಈ ಮಾಹಿತಿ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನಮಸ್ಕಾರ, ಶುಭ ದಿನ.